ಖಾಲಿ.
ಬೇಡ ಬೇಡ, ಆಮೇಲೆ ತಗೋತೀನಿ, ಆಮೇಲೆ ತಗೋತೀನಿ.
ಇಲ್ಲ.
ಅವ್ರಿಗೆ ಕೊಟ್ಬಿಡಿ ಆಮೇಲೆ.
PIC ಅಂತ ವರ್ಕ್ ಮಾಡ್ತೀವಿ. ಇದರ ವಿಶೇಷ ಅಂದರೆ ಇದರಲ್ಲಿ ಕೃತಕ ಬಣ್ಣ ಇಲ್ಲ, ವಾಸನೆ ಇಲ್ಲ, ಹಂದಿ ಕೊಬ್ಬು ಬಳಕೆ ಮಾಡದೆ ತಯಾರು ಮಾಡಿರುವಂಥ ಸಾಬೂನುಗಳು. ಪ್ರತಿಯೊಂದು ಸಾಬೂನು ಬೇರೆ ಬೇರೆ ಪರ್ಪಸ್ಗೆ ಉಪಯೋಗಿಸೋಂಥದ್ದು. ಈ ಸಾಬೂನುಗಳಲ್ಲಿ ಆರು ವಿಧವಾದಂಥ ಎಣ್ಣೆ.
ಲೇಡೀಸ್
ಸರ್, ಇದು turmeric specially for ladies.
ಗಂಡಸು ಬಳಸ್ತಾರೆ ಇಲ್ವಾ?
Exceptional.
Sir, mulberry sari start.
300ರಿಂದ 400 ಜನ ಪ್ರತಿ ವಾರ ಬರ್ತಾರೆ. ಒಂದು 8:40.
ಒಳ್ಳೆ ಸೇಲ್ಸ್ ಆಗುತ್ತೆ ನಿಮ್ಗೆ.
ಪರವಾಗಿಲ್ಲ ಸರ್, ನಡೀತದೆ. 9 ವರ್ಷ ಆಲ್ರೆಡಿ ರನ್ನಿಂಗ್ ಸರ್.
ನೋಡಿ, ಇದು ಕೆಂಪಕ್ಕಿ.
ಕೆಂಪಕ್ಕಿ.
ಹಾಗೆ ಕಪ್ಪಕ್ಕಿ ಇದೆ, ಬಿದಿರಕ್ಕಿ ಇದೆ, ಅದರಿಂದ ಮಾತ್ರ ಅವಲಕ್ಕಿ. ಇದು ಬಿದಿರಕ್ಕಿ. ಬ್ಯಾಂಬೂ ರೈಸ್ ಅಂತೀವಲ್ಲ, 60 ವರ್ಷಕ್ಕೊಮ್ಮೆ ಇದು.
ಖಾಲಿ.
ಬೇಡ ಬೇಡ, ಆಮೇಲೆ ತಗೋತೀನಿ, ಆಮೇಲೆ ತಗೋತೀನಿ.
ಇಲ್ಲ.
ಅವ್ರಿಗೆ ಕೊಟ್ಬಿಡಿ ಆಮೇಲೆ.
PIC ಅಂತ ವರ್ಕ್ ಮಾಡ್ತೀವಿ. ಇದರ ವಿಶೇಷ ಅಂದರೆ ಇದರಲ್ಲಿ ಕೃತಕ ಬಣ್ಣ ಇಲ್ಲ, ವಾಸನೆ ಇಲ್ಲ, ಹಂದಿ ಕೊಬ್ಬು ಬಳಕೆ ಮಾಡದೆ ತಯಾರು ಮಾಡಿರುವಂಥ ಸಾಬೂನುಗಳು. ಪ್ರತಿಯೊಂದು ಸಾಬೂನು ಬೇರೆ ಬೇರೆ ಪರ್ಪಸ್ಗೆ ಉಪಯೋಗಿಸೋಂಥದ್ದು. ಈ ಸಾಬೂನುಗಳಲ್ಲಿ ಆರು ವಿಧವಾದಂಥ ಎಣ್ಣೆ.
ಲೇಡೀಸ್
ಸರ್, ಇದು turmeric specially for ladies.
ಗಂಡಸು ಬಳಸ್ತಾರೆ ಇಲ್ವಾ?
ಬಳಸ್ಬೋದು ಸ್ವಾಮಿ, ಆದರೆ
Exceptional.
Sir, mulberry sari start.
300ರಿಂದ 400 ಜನ ಪ್ರತಿ ವಾರ ಬರ್ತಾರೆ. ಒಂದು 8:40.
ಒಳ್ಳೆ ಸೇಲ್ಸ್ ಆಗುತ್ತೆ ನಿಮ್ಗೆ.
ಪರವಾಗಿಲ್ಲ ಸರ್, ನಡೀತದೆ. 9 ವರ್ಷ ಆಲ್ರೆಡಿ ರನ್ನಿಂಗ್ ಸರ್.
ನೋಡಿ, ಇದು ಕೆಂಪಕ್ಕಿ.
ಕೆಂಪಕ್ಕಿ.
ಹಾಗೆ ಕಪ್ಪಕ್ಕಿ ಇದೆ, ಬಿದಿರಕ್ಕಿ ಇದೆ, ಅದರಿಂದ ಮಾತ್ರ ಅವಲಕ್ಕಿ. ಇದು ಬಿದಿರಕ್ಕಿ. ಬ್ಯಾಂಬೂ ರೈಸ್ ಅಂತೀವಲ್ಲ, 60 ವರ್ಷಕ್ಕೊಮ್ಮೆ ಇದು.